ಬಂಧುಗಳೇ ನಮಸ್ಕಾರ. ನಾನು ಮಂಜುನಾಥ್ ಮಾತಾಡ್ತಾ ಇದ್ದೀನಿ. ಇವತ್ತು ನಮ್ಮ ಜೊತೆಯಲ್ಲಿ ಪ್ರತಿಮಾ ಅವರಿದ್ದಾರೆ. ನಾವು ನಮ್ಮ ತನ್ವೀರ್ ಪಾಷಾ ಅವರು ಚಾಲಕ ಹೋರಾಟಗಾರರು ಮತ್ತೆ ಸಾಕಷ್ಟು ಸಾಮಾಜಿಕ ಸೇವಾ ಕಾರ್ಯಗಳನ್ನ ಮಾಡ್ಕೊಂಡ್ ಬಂದಿರುವಂಥವ್ರು. ಅವ್ರಿಗೆ ನಾನು ಪ್ರತಿಮಾ ಅವರು ಆರೋಗ್ಯದ ಬಗ್ಗೆ ಹೇಳಿದಾಗ ಅವರು ಅವ್ರಿಗೆ ಏನು ಸಹಾಯ ಬೇಕೋ ಕೇಳಿ ನಾವು ಮಾಡೋಣ ಅಂತಂದ್ರು. ಸೊ ನಾನು ತತ್ಕಾಲಕ್ಕೆ ಅವ್ರಿಗೆ ದಿನಸಿ ಸಮಸ್ಯೆ ಇದೆ, ಪಾಪ ಅವರು ಇಬ್ಬರು ಮಕ್ಕಳನ್ನ ಇಟ್ಕೊಂಡಿದ್ದಾರೆ, ತುಂಬಾ ಕಷ್ಟ ಆಗ್ತಾ ಇದೆ. ಇತ್ತೀಚೆಗೆ ಅವರ ಹಸ್ಬೆಂಡ್ ಕೂಡ ತೀರ್ಕೊಂಡ್ರು, ಮತ್ತೆ ಈಕೆಗೆ ಸ್ವಲ್ಪ ಅನಾರೋಗ್ಯ ಸಮಸ್ಯೆ ತುಂಬಾ ಜಾಸ್ತಿ ಇದೆ. ಅವರು ಯಾವ ತರ ಕಂಡೀಷನ್ ಇತ್ತು ನಾವು ಇವ್ರನ್ನ ಭೇಟಿ ಮಾಡಿದಾಗ ಅಂತಂದ್ರೆ, ಎರಡು ಕೈಯನ್ನ ಹಿಂಗ್ ರಬ್ ಮಾಡಿದ್ರೆ ಕೈಯಲ್ಲಿ ರಕ್ತ ಬರುವಂತ ಒಂದು ಕಂಡೀಷನ್ ಇತ್ತು, ಬಾಡಿ ವೈಬ್ರೇಷನ್ ಇತ್ತು, ಮತ್ತೆ ಮಾತಾಡೋಕ್ಕೂ ಆಗ್ತಿರ್ಲಿಲ್ಲ, ತಲೆ ಕೂದಲೆಲ್ಲ ಉದುರಿ ತುಂಬಾನೇ ಒಂದು ಅಸಹಾಯಕ ಸ್ಥಿತಿ ಅವ್ರಲ್ಲಿ ಅವ್ರಿದ್ದಾಗ ತುಂಬಾ ಬೇಜಾರಾಯ್ತು. ಸೊ ಈಗ ಏನೋ ಅವರು ಅವರ ಡಾಕ್ಟ್ರು ಕೃಪೆಯೋ ಇಲ್ಲ ಅವ್ರದ್ದು ಅವ್ರು ಮಾಡಿದಂತ ಪುಣ್ಯನೋ ಗೊತ್ತಿಲ್ಲ, ಅವರ ಡಾಕ್ಟ್ರು ಏನು ಅವ್ರ ಹೆಸರು ಅಂದ್ರೆ ಗೊತ್ತಿಲ್ಲ, ಡಾಕ್ಟರ್ ಹೆಸರು ಗೊತ್ತಿಲ್ಲ. ಅವರು ಸೆಂಟ್ ಜಾನ್ಸ್ ಆಸ್ಪತ್ರೆಯಲ್ಲಿ ಅವರ ಡಾಕ್ಟ್ರು ಅವರನ್ನ ಟ್ರೀಟ್ಮೆಂಟ್ ಮಾಡಿ ಅವರೇ ಅವ್ರದೇ ಹಣದಲ್ಲಿ ಇವ್ರಿಗೆ ಮೆಡಿಸಿನ್ಸ್ ಎಲ್ಲ ಕೊಟ್ಟು ಕಳಿಸಿದ್ದಾರೆ. ಆದ್ರೆ ಭವಿಷ್ಯದಲ್ಲಿ ತುಂಬಾ ಕಷ್ಟ ಆಗುತ್ತೆ ಅವ್ರಿಗೆ ಟ್ರೀಟ್ಮೆಂಟ್ಗೆಲ್ಲಾನು. ಸೊ ನಾನು ಈ ಮೂಲಕ ಕೇಳ್ಕೊಳ್ಳೋದೇನು ಅಂತಂದ್ರೆ, ಈ ಕುಟುಂಬಕ್ಕೆ ಸಹಾಯದ ಅವಶ್ಯಕತೆ ತುಂಬಾ ಇದೆ. ಯಾಕಂದ್ರೆ ನಾವು ಸುಮಾರು ಒಂದು ನಾಲ್ಕೈದು ತಿಂಗಳಿಂದ ಇವ್ರನ್ನ ಫಾಲೋ ಮಾಡ್ತಾ ಇದೀವಿ. ತುಂಬಾ ಕಷ್ಟದಲ್ಲಿದ್ದಾರೆ, ಮತ್ತೆ ಇಬ್ರು ಮಕ್ಕಳಿದ್ದಾರೆ, ಮತ್ತೆ ಇತ್ತೀಚೆಗೆ ಅವ್ರ ಯಜಮಾನ್ರು ಏನ್ ತೀರ್ಕೊಂಡ್ರು ಅವರು ಸಹ ಏನು ಇವ್ರಿಗೆ ಆ ಇಟ್ಟೋಗಿರ್ಲಿಲ್ಲ. ಅವರ ಬಹುತೇಕ ಇವತ್ತು ಅವರು ಆರೋಗ್ಯವಾಗಿದ್ದಾರೆ ಅಂತಂದ್ರೆ ಮಡಿಕೇರಿ ಭಾಗದ ಒಬ್ಬ ಬ್ರದರ್, ಅವ್ರ ಹೆಸರೇನು ಸಮೀರ, ಸಮೀರ್ ಅಂತ ಅವರು ಪಾಪ ಸಣ್ಣ ಸಹಾಯ ಮಾಡಿದ್ದಾರೆ.
ಸಮೀರ.
ಮತ್ತೆ ಅವರ ಸಂಬಂಧಿಕರು ಮತ್ತೆ ಒಂದಷ್ಟು ಜನ ಕೈಲಾದಷ್ಟು ಸಹಾಯ ಮಾಡಿದ್ದಾರೆ. ಮತ್ತೆ ನಿಮ್ಮ ಅಣ್ಣ ಹೆಸರೇನಂದ್ರೆ ಅವರು ಕಬಾಬ್ ಎಲ್ಲ ಮಾಡ್ತಾರಲ್ಲ ಅವ್ರ ಹೆಸರು, ಹಾ ಸಂಬಂಧಿಕರು ಅವರಲ್ಲ, ರಿಲೇಷನ್, ಅವರ ರಿಲೇಷನ್ ಅವರು ಪಾಪ ಇವರನ್ನ ಕಾಪಾಡ್ಕೊಂಡು ಬರ್ತಿದ್ದಾರೆ. ಮತ್ತೆ ಆ ಅವರ ಒಂದು ಸಂಬಂಧಿಕರು ಯಾರಿದ್ದಾರೆ ಅವ್ರು ಎಷ್ಟು ಸಾಧ್ಯನೋ ಅಷ್ಟು ಪ್ರಯತ್ನ ಪಡ್ತಿದ್ದಾರೆ. ಮತ್ತೆ ನೋಡ ಅವರ ಅಕ್ಕನೂ ಬಂದಿದ್ದಾರೆ, ಸುಜಾತಕ್ಕ ಅಂತ ಹೇಳಿ ಮಡಿಕೇರಿಯಿಂದ ಬಂದಿದ್ದಾರೆ. ಸೊ ನಾನು ತಮ್ಮಲ್ಲಿ ಪ್ರೀತಿಯಿಂದ ಮನವಿ ಮಾಡ್ಕೊಳ್ತೀನಿ, ಈ ವಿಡಿಯೋ ಮಾಡ್ತಾರಂತದ್ದು ಬಂದು ಸೊ ಅವ್ರಿಗೆ ಆ ಸ್ವಲ್ಪ ದಿನಸಿ ಸಹಾಯನೂ ಬೇಕಾಗ್ತದೆ, ಮತ್ತೆ ಅವರ ಮಕ್ಕಳ ಎಜುಕೇಶನ್ ಸಂಬಂಧಪಟ್ಟಾಗಿ ಸಹಾಯ ಬೇಕಾಗುತ್ತೆ, ಮತ್ತೆ ಹೆಲ್ತ್ಗೆ ಏನನ್ನ ಸಹಾಯ ಬೇಕಾಯ್ತು ಅಂತಂದಾಗ ದಯವಿಟ್ಟು ನಿಮ್ ಕೈಲಾದಷ್ಟು ಸಹಾಯ ಮಾಡಿ ಅಂತ ತಮ್ಮ ಪ್ರೀತಿಯಿಂದ ಮನವಿ ಮಾಡ್ಕೊಳ್ತೀನಿ. ನಮಸ್ಕಾರ, ನಮ್ಮ ಜೊತೆ ಪ್ರತಿಮಾ ಅವರಿದ್ದಾರೆ. ಮೇಡಮ್ ಹೇಳಿ, ಹೇಗಿದ್ದೀರಿ ಈಗ?
ಈಗ ಹಾಗೆ ಇದ್ದೀನಿ ಸರ್. ಸೋಮವಾರ ಇಂಜೆಕ್ಷನ್ ಹಾಕಬೇಕು.
ಹಾ,
ಅದಕ್ಕೆ ನಿನ್ನೆ ಇಂಜೆಕ್ಷನ್ ಹಾಕಿರೋದ್ರಿಂದ ಸ್ವಲ್ಪ ಓಡಾಡ್ಬೋದು ಆಗ್ತಾಯಿದೆ.
ಓಕೆ, ಸರಿ,
ಸೋಮವಾರ ಇಂಜೆಕ್ಷನ್ ಹಾಕಕ್ಕೆ ಹೇಳಿದ್ದಾರೆ ಡಾಕ್ಟ್ರು.
ಓಕೆ,
ಅದಕ್ಕೆ ಸುಮಾರು ಖರ್ಚಾಗುತ್ತೆ.
ಸರಿ ಸರಿ.
ಅದಕ್ಕೆ ಏನು ಗೊತ್ತಿಲ್ಲ, ಇನ್ನು ತಿಂಗಳು ತಿಂಗಳು ಕರೆಕ್ಟಾಗಿ ಇಂಜೆಕ್ಷನ್ ಹಾಕ್ಸ್ಕೊಳ್ಳಿ ಅಂತ ಹೇಳಿದ್ದಾರೆ ಡಾಕ್ಟ್ರು.
ನಿಮ್ಮ ಸರಿ, ಇನ್ನು ಎಷ್ಟು ದಿನ ಆಗ್ಬೋದು ಮೇಡಮ್ ಆ ಥರ?
ಇದು ತುಂಬ ಲಾಂಗ್ ಟೈಮ್ ಟ್ರೀಟ್ಮೆಂಟ್ ಇದೆ ನನಗೆ, ಅದರಿಂದ ಕಷ್ಟ ಆಗ್ತಾಯಿದೆ.
ಸರಿ, ಆಗಲಿ. ಬಂಧುಗಳೇ, ನಮಸ್ಕಾರ. ನೋಡಿ, ಈ ಹೆಣ್ಮಗಳ ಹೆಸರು ಬಂದು ಪ್ರತಿಮಾ ಅಂತೇಳಿ. ಶ್ವಾಸಕೋಶದಲ್ಲಿ ಒಂದಷ್ಟು ಬಬಲ್ಸ್ ಬಂದಿರೋದ್ರಿಂದಾಗಿ ಆ ಬಾಡಿಯಲ್ಲಿ ಅದು ಇನ್ಫೆಕ್ಷನ್ ಥರ ಆಗಿ ಅವ್ರಿಗೆ ಸ್ವಲ್ಪ ಅನಾನುಕೂಲ ಆಗ್ತಾ ಇದೆ. ಸೊ ಈಗಾಗಲೇ ಅವರು ತಮ್ಮ ಒಂದು ಎಲ್ಲ ನೆಟ್ವರ್ಕಲ್ಲಿರುವಂಥ ಎಲ್ಲ ಸ್ನೇಹಿತರಿಂದ ಸ್ವಲ್ಪ ಹಣ ಸಹಾಯ ಪಡ್ಕೊಂಡು ಟ್ರೀಟ್ಮೆಂಟನ್ನು ಮಾಡಿಸ್ತಾ ಇದ್ದಾರೆ. ಸೊ ಕರ್ನಾಟಕ ಡ್ರೈವರ್ಸ್ ಅನ್ನೋ ಅಸೋಸಿಯೇಷನಿಂದ ಒಂದಷ್ಟು ಸಹಾಯನ ಈಗಾಗಲೇ ನಮ್ಮ ಟೀಮ್ ಲೀಡರ್ಸು ದಿನಸಿಗೆ ಸಂಬಂಧಪಟ್ಟಾಗ ಮಾಡಿರ್ತಾರೆ. ಆಮೇಲೆ ನಮ್ಮ Hemanth, S B I Hemanth ಅವರು ಸಹ ದಿನಸಿಗೆ ಸಂಬಂಧಪಟ್ಟಾಗೆ ಹೋದ್ಸಲಿ ಸಹಾಯ ಮಾಡಿರ್ತಾರೆ. ಇವತ್ತು ನಮ್ಮ ತನ್ವೀರ್ ಪಾಷಾಣ ಅವರು ನಾನು ಫೇಸ್ಬುಕ್ಕಲ್ಲಿ ಹಾಕಿದ ತಕ್ಷಣ ಇಮಿಡಿಯೇಟಾಗಿ ಸ್ಪಂದನೆ ಮಾಡಿದ್ರು. ಸೊ ಅವ್ರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು. ಮೇಡಮ್, ಏನು ಅನ್ಸುತ್ತೆ ನಿಮಗೆ ತನ್ವೀರ್ ಪಾಷಾ ಅವರು? ನಿಮ್ಮ ನಿಮ್ಮನ್ನು ನೋಡಿಲ್ಲ ಅವರು, ನಿಮ್ಮನ್ನು ನೋಡಿಲ್ಲ, ನೀವು ಯಾರು ಅಂತಲೂ ಗೊತ್ತಿಲ್ಲ.
ಹೌದು ಸರ್. ಹೌದು.
ಬಟ್ ನಿಮ್ದೊಂದು ಪೋಸ್ಟ್ ಹಾಕಿದ ತಕ್ಷಣ ಅವರು ಸ್ಪಂದನೆ ಮಾಡಿದ್ರು. ಸೊ ಅವ್ರಿಗೇನಾನ ಹೇಳ್ತೀರಾ?
ಯಾರು ಅಂತ ಗೊತ್ತಿದ್ದು ಜೊತೇಲಿದ್ದವರೇ ನಮಗೆ ಒಂದು ಹೊತ್ತು ಊಟ ಮಾಡಿದ್ಯಾ ಅಂತ ಕೇಳಲ್ಲ.
ಹಾಂ,
ಪಾಪ ಇವರು ಎಷ್ಟು ದೂರದಲ್ಲಿ ಇದ್ಕೊಂಡು ನಮಗೆ ಈ ಥರ ಅಂತ ಹೇಳುವಾಗ ತುಂಬ ಸಹಾಯ ಮಾಡಿದ್ದಾರೆ.
ಹಾಂ,
ತುಂಬ ತುಂಬ thanks.
ಅವರು ತುಂಬ ಜನಕ್ಕೆ ಮಾಡಿದ್ದಾರೆ, ಬಟ್ ಎಲ್ಲೂ ಸಹ ಅವರು ಪ್ರಚಾರ ಮಾಡ್ಕೊಂಡಿಲ್ಲ. ಬಟ್ ಇದು ಸಹ ಪ್ರಚಾರ ಮಾಡ್ಕೊಳಕ್ ಅವ್ರಿಗೆ ಇಷ್ಟ ಇಲ್ಲ. ಸಪ್ರೇಟಾಗಿ ನನಗೆ ಅಮೌಂಟ್ ಕಳಿಸಿದ್ರು, ನಾನು ನಿಮಗೆ ದಿನಸಿ ತಂದಿದ್ದೀನಿ. ಸೊ ನಿಮ್ಮ ಪರವಾಗಿ ಅವ್ರಿಗೂ ಸಹ ಧನ್ಯವಾದಗಳು ತಿಳಿಸ್ತೀನಿ. ಒಳ್ಳೇದಾಗಲಿ.